ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಪ್ರವಾಸಿ ತಾಣ ಬೇಲೂರು ಚೆನ್ನಕೇಶವ ಸ್ವಾಮಿ ದೇಗುಲದಲ್ಲಿ ವಾಡಿಕೆಯಂತೆ ಮೊದಲ ಕಿವಿಗೆ ಚಿನ್ನದ ಉಂಗುರ ಹಾಕಿ ಕಾಡಿಗೆ ಬಿಡುವ ದೃಶ್ಯ. ಹೌದು, ಸಂಕ್ರಾಂತಿ ಹಬ್ಬ ಸುಗ್ಗಿಯ ಸಂಭ್ರಮವೆಂದು ಖ್ಯಾತಿ ಪಡೆದಿದೆ. ನಾಡಿನ ವಿವಿಧೆಡೆ ವೈವಿಧ್ಯಮಯ ರೀತಿಯಲ್ಲಿ ಆಚರಿಸುವ ಸಂಪ್ರದಾಯವಿದ್ದು, ಪ್ರವಾಸಿ ತಾಣ ಬೇಲೂರಿನ ಚನ್ನಕೇಶವ ಸ್ವಾಮಿ ದೇಗುಲದಲ್ಲಿ ಸಂಕ್ರಾಂತಿ ದಿನ ವಿಶೇಷ ಪೂಜೆ ನಡೆಸಿ ಬಳಿಕ ಇಲ್ಲಿನ ಪೌರಾಣಿಕ ವಾಡಿಕೆಯಂತೆ ಬಿಳಿ ಮೊಲದ ಕಿವಿಗೆ ಚಿನ್ನದ ಉಂಗುರವನ್ನ ಹಾಕಿ ಕಾಡಿಗೆ ಬಿಡುವ ವಿಶೇಷ ಸಂಪ್ರದಾಯವನ್ನ ಆಚರಿಸಲಾಯಿತು. ಹೌದು, ಚೆನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಆಚರಣೆ ಹಾಗೂ ಸಂಪ್ರದಾಯದಂತೆ ಕಾಡು ಮೊಲ ತಂದು ಅದನ್ನ ದೇವರ ಮೊಲವೆಂದು ಪರಿಗಣಿಸಿ ಪೂಜೆ ನೆರವೇರಿಸಿ ಅದರ ಮೂಗಿಗೆ ಚಿನ್ನದ ಮುರ ಹಾಕಿ ದೇವರಿಗೆ ಸ್ಪರ್ಶಿಸಿ ಪೂಜೆ ಸಲ್ಲಿಸಲಾಯಿತು. ವಿಜಯನಗರ ಅರಸರ ಕಾಲದಲ್ಲಿ ಉತ್ತರಾಯಣ ಆರಂಭದಲ್ಲಿ ಈ ಉತ್ಸವ ಆರಂಭಗೊಂಡಿದ್ದು ಇಂದಿಗೂ ಕೂಡ ಆಚರಣೆಯಲ್ಲಿದೆ. ಇನ್ನು ಪೌರಾಣಿಕ ಹಿನ್ನೆಲೆಯಂತೆ ಚನ್ನಕೇಶವ ದೇವರ ಪತ್ನಿ ಲಕ್ಷ್ಮೀ ದೇವಿಯು ಹಬ್ಬಕ್ಕೆ ತವರು ಮನೆಗೆ ಹೊರಡಲು ಸಿದ್ಧವಾದಾಗ ತವರಿಗೆ ಹೋಗುವುದು ಬೇಡವೆಂದು ಚನ್ನಕೇಶವನ ಮಾತಿಗೆ ಹೆಂಡತಿಯಿಂದ ಗೌರವ ಸಿಗುವುದಿಲ್ಲ. ಇದರಿಂದ ಕೋಪಗೊಂಡ ಚನ್ನಕೇಶವನು ಕುದುರೆ ಏರಿ ಬೇಟೆಗೆ ಹೊರಡುತ್ತಾನೆ. ಪತಿ ಕೋಪಗೊಂಡ ವಿಷಯ ಪತ್ನಿ ಲಕ್ಷ್ಮಿಗೆ ತಿಳಿದು ಪತಿಯನ್ನ ವಾಪಸ್ ಕರೆಸಿಕೊಳ್ಳಲು ಬೇಟೆಗೆ ಹೋಗುತ್ತಿದ್ದ ಮಾರ್ಗಕ್ಕೆ ಅಡ್ಡಲಾಗಿ ಮೊಲವನ್ನ ಬಿಡಿಸುತ್ತಾಳೆ. ಮೊಲ ಅಡ್ಡಲಾಗಿ ಬಂದಿದ್ದನ್ನ ಕಂಡು ಇದು ಬೇಟೆಗೆ ಅಪಶಕುನ ಎಂದು ಭಾವಿಸಿದ ಚೆನ್ನಕೇಶವ ದೇವರು ವಾಪಸ್ ಬರುತ್ತಾರೆ ಎನ್ನುವುದು ಒಂದು ಪೌರಾಣಿಕ ಕತೆ. ಅದೇ ರೀತಿಯಾಗಿ ಈ ಪೌರಾಣಿಕ ಕಥೆಯ ಬಗ್ಗೆ ದೇಗುಲದಲ್ಲಿರುವ ದಾಖಲೆಯೂ ಕೂಡ ಪುಷ್ಟೀಕರಿಸುತ್ತದೆ. ಇದಕ್ಕೆ ಪೂರಕವಾಗಿ ಇಂದಿಗೂ ಸಹ ಸಂಕ್ರಾಂತಿಯ ವಿಶೇಷವಾಗಿ ಮೊಲದ ಕಿವಿಗೆ ಚಿನ್ನದ ಉಂಗುರ ತೊಡಿಸಿ ಕಾಡಿಗೆ ಬಿಡುವ ವಿನೂತನ ಆಚರಣೆಯನ್ನ ನಡೆಸಿಕೊಂಡು ಬರಲಾಗುತ್ತಿದೆ. ಇನ್ನು ಆಚರಣೆಯಂತೆ ಸಮೀಪದ ದೊಡ್ಡ ಬ್ಯಾಡಿಗೇರಿ ಪರ್ವತಯ್ಯ ಕುಟುಂಬ ವರ್ಗದವರು ಮೊಲವನ್ನ ಹಿಡಿದು ತರುವ ಸಂಪ್ರದಾಯ ಇಂದಿಗೂ ನಡೆದುಕೊಂಡು ಬರುತ್ತಿದೆ. ಪೂಜಾ ಕಾರ್ಯವನ್ನ ಮುಖ್ಯ ಅರ್ಚಕ ಶ್ರೀನಿವಾಸ್ ಭಟ್, ನರಸಿಂಹಸ್ವಾಮಿ ಇತರರು ನಡೆಸಿದರು.
ಇಲ್ಲ ಇಲ್ಲ ಇಲ್ಲ, ಈ ಕಡೆ ಲಡ್ಡು.
ಶ್ರೀಮತೆ ರಾಮಾನುಜಾಯ ನಮಃ. ನಮಃ ಕೇಶವನಾಥಾಯ ನಯನಾನಂದಮೂರ್ತಿಯೇ ವೇದಾಪುರನಿವಾಸಾಯ ಸತ್ಯಜ್ಞಾನಾಯ ವಿಷ್ಣುವೇ.
ನಿಮಿಷ ನಿಮಿಷ.
ಸತ್ಯಂ ಸತ್ಯಂ ಶಿವಂ ಸತ್ಯಂ ವಿಮುಕ್ತ ಭುಜಮುಚ್ಯತೆ ವೇದಶಾಸ್ತ್ರಾತ್ ಪರಂ ನಾಸ್ತಿ ತದೈವಂ ಕೇಶವಾತ್ ಪರಂ. ಅಖಿಲಾಂಡ ಬ್ರಹ್ಮಾಂಡಕ್ಕೆ ಶ್ರೀ ಕೇಶವರ ಧನುರ್ಮಾಸದ 30 ದಿನ ಪೂಜೆ ಆದ ಮೇಲೆ ಇವತ್ತು ಮೊಲದ ಬೇಟೆ ಅಂತ ಕೇಶವರು ಅಶ್ವಾರೂಢರಾಗಿ ಈ ಕೂಡು ರಸ್ತೆಯಲ್ಲಿ ಬರೋದು ಪದ್ಧತಿ ಇದೆ. ಇದರಲ್ಲಿ ಒಂದು ಏನು ವಿಶೇಷ ಅಂದ್ರೆ, ಅಮ್ಮನವರು ತವರು ಮನೆಗೆ ಹೋಗಿರ್ತಾರೆ. ಅವರು ಸಿಟ್ಟು ಮಾಡಿಕೊಂಡು ಕೇಶವರು ಹೊರಡ್ಬೇಕಾದ್ರೆ ಅವರು ಬೊಜ್ಜ ಮೊಲ ಬಿಟ್ಟುಬಿಟ್ಟು ಆ ಅಪಶಕನಾದಂಗೆ ಅಂತ ವಾಪಸ್ ಬರಬೇಕು ಅನ್ನೋ ರೀತಿಗೋಸ್ಕರ ಈ ಮೊಲ ಬಿಡೋ ಪದ್ಧತಿ ಮೊದಲಿಂದ ಬಂದಿರೋದು. ಇಲ್ಲಿ ಮೊಲಕ್ಕೆ ದೇವರ ಸಮರ್ಪಣೆ ಮಾಡಿ ಅವರಿಗೆ ಚಿನ್ನದ ಮೊರ ದೇವ್ರ ಸಮರ್ಪಣೆ ಆಗಿರೋದು, ಒಂದು ಚಿನ್ನದ ಒಂದು ತಗಡದ ಇರೋ ದೇವ್ರು ಬಂದಿರೋದನ್ನು ಸಮರ್ಪಣೆ ಮಾಡಿ ಅದು ಚುಚ್ಚಿ ದೇವ್ರ ಸಮರ್ಪಣೆ ಮಾಡಿ ಅವ್ರು ಕೊಡೋ ಬಿಡೋ ಪದ್ಧತಿ ಮೊದಲಿಂದನೂ ಇದೆ. ಇದು ವರ್ಷಾನುಗತೆ ತುಂಬಾ ವರ್ಷದಿಂದ ನಡ್ಕೊಂಡ್ ಬಂದಿರೋ ಪದ್ಧತಿ ಇದು. ಈಗ ಇದೆಲ್ಲ ಮುಗಿದ ಮೇಲೆ ಕೇಶವನ ಆಯುಷ ಈಗ ಮುಂದಕ್ಕೆ ಹೋದ್ಮೇಲೆ ನಮಗೆ ಅಲ್ಲಿ ಆಳ್ವಾರ್ ಮೋಕ್ಷ ಅಂತ ಇಷ್ಟು ದಿನ 30 ದಿನ ಆಳ್ವಾರ್ಗಳಿಗೆ ವಿಶೇಷ ಪೂಜೆ ಮಾಡಿದ್ವು. ಇವತ್ತು ಕೊನೆ ದಿನ ಅವರಿಗೆ ಮೋಕ್ಷಕ್ಕೆ ಹೋಗ್ತಾರೆ. ಮತ್ತು ವಾಪಸ್ ಅವರು ಭಕ್ತರ ಅನುಗ್ರಹಕ್ಕೋಸ್ಕರ ಮತ್ತೆ ವಾಪಸ್ ಬಂದು ಎಲ್ಲರನ್ನು ಪ್ರಾರ್ಥನೆಯಿಂದ ಕಾಪಾಡಲಿ ಅಂತ ಕೇಳ್ಕೊಂಡಾಗ ಮತ್ತೆ ವಾಪಸ್ ಬಂದು ದೇವರ ಅನುಗ್ರಹ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಕೇಳ್ಕೊಂಡು ಇವತ್ತು ನಡೆಯುತ್ತೆ ಈ ಕಾರ್ಯಕ್ರಮ ಮುಂದೆ. ಇದೇ ರೀತಿ ವರ್ಷ ವರ್ಷದಿಂದ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂಖ್ಯೆಯಲ್ಲಿ ಬಂದು ಕೇಶವನ ಆಶೀರ್ವಾದ ಪಡಿಬೇಕು ಅಂತ ಈ ಮೂಲಕ ಆಡಳಿತ ಮಂಡಳಿ ಪರವಾಗಿ ಬೇಲೂರು ನಮ್ಮ ಕೇಶವ ಚಂದ್ರಿಕೆ ಸನ್ನಿಧಿ ಪರವಾಗಿ ನಾವು ಪ್ರಧಾನ ಅರ್ಚಕರ ಮಾತಾಡ್ತೀವಿ. ಎಲ್ಲರಿಗೂ ಒಳ್ಳೇದಾಗುತ್ತೆ ಈ ಮೂಲಕ ಕೇಶವನಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ವರದಿ ಗಣೇಶ್, ಬೇಲೂರು.
MENDU NEWS NETWORK, ಸತ್ಯದ ಕನ್ನಡಿ.